ಎಲ್ಲರಿಗೂ Spardha Adda ತರಗತಿಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಮೊದಲ ಮಹಿಳಾ ಮುಖ್ಯಸ್ಥರು ಅಂದರೆ ಭಾರತದಲ್ಲಿ ಅಥವಾ ವಿಶ್ವದಲ್ಲಿ ಆಗಲಿ ಮೊದಲ ಮಹಿಳೆಯರ ಮುಖ್ಯಸ್ಥರು ಯಾರಿದ್ರು ಅಂತ ಒಂದೊಂದಾಗಿ ನೋಡೋಣ. ಇಲ್ಲ ಮೊದಲನೇದಾಗಿ ನಾವ್ ಯಾವ್ದು ನೋಡೋಣ ಅಂದ್ರೆ ಮೊದಲನೇದಾಗಿ ಇಲ್ಲಿ ಯಾವ್ದಿದೆ ಅಂದ್ರೆ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ. ಅಂದ್ರೆ ಭಾರತದಲ್ಲಿ ಮೊದಲ ಮಹಿಳೆಯಾಗಿರುವಂತಹ ಪ್ರಧಾನಮಂತ್ರಿ ಯಾರು ಅಂದ್ರೆ ಇಲ್ಲಿ ಇಂದಿರಾ ಗಾಂಧಿ. ಇಂದಿರಾ ಗಾಂಧಿ ಅವರೇನಾರ ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾಗಿದ್ದಾರೆ. ಮುಂದೆ ನೋಡೋದಾದರೆ ನಾವು ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು ಅಂದ್ರೆ ಇಲ್ಲಿ ಪ್ರತಿಭಾ ಪಾಟೀಲ್. ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಪ್ರತಿಭಾ ಪಾಟೀಲ್. ಪ್ರಸ್ತುತವಾಗಿರುವಂತಹ ದ್ರೌಪದಿ ಮುರ್ಮು ಅವರು ಎರಡನೇ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಮುಂದೆ ಭಾರತದ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್. ಭಾರತದ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್ ಯಾರು ಅಂದ್ರೆ ಇಲ್ಲಿ ಮೀರಾ ಕುಮಾರಿ. ಮೀರಾ ಕುಮಾರಿ ಅವರು ಭಾರತದ ಮೊದಲ ಮಹಿಳಾ ಸ್ಪೀಕರ್ ಲೋಕಸಭಾ ಸ್ಪೀಕರ್. ಮುಂದೆ ಭಾರತದ ಮೊದಲ ಮಹಿಳಾ ರಾಜ್ಯಪಾಲ. ಇಲ್ಲಿ ಭಾರತದ ಮೊದಲ ಮಹಿಳಾ ರಾಜ್ಯಪಾಲ ಯಾರು ಅಂದ್ರೆ ಸರೋಜಿನಿ ನಾಯ್ಡು. ಸರೋಜಿನಿ ನಾಯ್ಡು ಅವರು ಭಾರತದ ಮೊದಲ ಮಹಿಳಾ ರಾಜ್ಯಪಾಲ. ಮುಂದೆ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು ಅಂದ್ರೆ ಇಲ್ಲಿ ಸುಚೇತಾ ಕೃಪಲಾನಿ. ಸುಚೇತಾ ಕೃಪಲಾನಿ ಅವರು ಯಾವ ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ ಅಂದ್ರೆ ಇಲ್ಲಿ ಉತ್ತರ ಪ್ರದೇಶ ರಾಜ್ಯಕ್ಕೆ ಸಂಬಂಧಿಸಿದ್ದಾರೆ. ಮುಂದೆ ಭಾರತದ ಮೊದಲ ಮಹಿಳಾ ವಿದೇಶಾಂಗ ಸಚಿವೆ. ಭಾರತದ ಮೊದಲ ಮಹಿಳಾ ವಿದೇಶಾಂಗ ಸಚಿವೆ ಯಾರಂದ್ರೆ ಇಲ್ಲಿ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್ ಅವರು ಭಾರತದ ಮೊದಲ ಮಹಿಳಾ ರಕ್ಷಣಾ ಸಚಿವೆ. ಮುಂದೆ ಭಾರತದ ಮೊದಲ ಹಣಕಾಸು ಸಚಿವೆ. ಭಾರತದ ಮೊದಲ ಹಣಕಾಸು ಸಚಿವೆ ಯಾರಂದ್ರ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಸೀತಾರಾಮನ್. ಪ್ರಸ್ತುತ ಯಾರಂದ್ರ ನಿರ್ಮಲಾ ಸೀತಾರಾಮನ್. ಭಾರತದ ಪ್ರಸ್ತುತ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಹರ. ಮುಂದೆ ಭಾರತದ ಮೊದಲ ಮಹಿಳಾ ಮಾಹಿತಿ ಆಯುಕ್ತೆ. ಭಾರತದ ಮೊದಲ ಮಹಿಳಾ ಮಾಹಿತಿ ಆಯುಕ್ತೆ ಯಾರಂದ್ರೆ ಇಲ್ಲಿ ಅನಸೂಯಾ ಮಥುರ್. ಅನಸೂಯಾ ಮಥುರ್ ಅವರು ಭಾರತದ ಮೊದಲ ಮಹಿಳಾ ಆಯುಕ್ತೆ. ಮುಂದೆ ಭಾರತದ ಮೊದಲ ಮಹಿಳಾ IPS. ಭಾರತದ ಮೊದಲ ಮಹಿಳಾ IPS ಯಾರಂದ್ರೆ ಇಲ್ಲಿ ಕಿರಣ್ ಬೇಡಿ. ಕಿರಣ್ ಬೇಡಿ ಅವರೇನಾರ ಭಾರತದ ಮೊದಲ ಮಹಿಳಾ IPS. IPS ಅಂದ್ರೆ ಇಲ್ಲಿ ಇಂಡಿಯನ್ ಪೊಲೀಸ್ ಸರ್ವಿಸ್, ಭಾರತೀಯ ಪೊಲೀಸ್ ಸೇವೆ. ಮುಂದೆ ಭಾರತದ ಮೊದಲ ಮಹಿಳಾ IAS. IAS ಯಾರಂದ್ರೆ ಇಲ್ಲಿ ಅಣ್ಣಾ ರಾಜ ಮಲ್ಹೋತ್ರಾ. ಇವರು ಭಾರತದ ಮೊದಲ ಮಹಿಳಾ IAS. IAS ಅಂದ್ರೆ ಭಾರತೀಯ ಆಡಳಿತ ಸೇವೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಮುಂದೆ ಭಾರತೀಯ ನೌಕಾಪಡೆಯಲ್ಲಿ ಮೊದಲ ಮಹಿಳಾ ಪೈಲಟ್. ಭಾರತದ ನೌಕಾಪಡೆಯಲ್ಲಿ ಮೊದಲ ಮಹಿಳಾ ಪೈಲಟ್ ಯಾರು ಅಂದ್ರೆ ಇಲ್ಲಿ ಶಿವಾನಿ. ಶಿವಾನಿ ಅವರಿಂದ ಭಾರತ ನೌಕಾಪಡೆಯಲ್ಲಿ ಮೊದಲ ಮಹಿಳಾ ಪೈಲಟ್. ಮುಂದೆ ಭಾರತದ ವಾಯುಪಡೆಯ ಮೊದಲ ಮಹಿಳಾ ಯುದ್ಧ ಪೈಲಟ್ ಯಾರಂದ್ರೆ ಇಲ್ಲಿ ಅವಾನಾಚಿ ತುರ್ವೇದಿ ಅವರೇನಾರ ಇವರು ಮೊದಲ ಮಹಿಳಾ ಯುದ್ಧ ಪೈಲಟ್. ಮುಂದೆ BSF ನಲ್ಲಿ ಮೊದಲ ಮಹಿಳಾ ಕಮಾಂಡರ್. BSF ಅಂದ್ರ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್. ಇದರಲ್ಲಿ ಮೊದಲ ಮಹಿಳಾ ಕಮಾಂಡರ್ ಯಾರಿದ್ದಾರೆ ಅಂದ್ರೆ ಇಲ್ಲಿ ತನುಶ್ರೀ ಪಾರಿ. ಇವರೇನಾರ BSF ನ ಮೊದಲ ಮಹಿಳಾ ಕಮಾಂಡರ್. ಮುಂದೆ CRPF ನಲ್ಲಿ ಮೊದಲ ಮಹಿಳಾ DIG ಯಾರಂದ್ರೆ ಇಲ್ಲಿ ಅರ್ಚನಾ ರಾಮ್. ಮುಂದೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಂದ್ರೆ ಇಲ್ಲಿ ಭಾರತದಲ್ಲಿ ಮೊದಲ ಮಹಿಳೆಯರಲ್ಲಿ ಶಿಕ್ಷಕಿ ಯಾರಿದ್ದರು ಅಂದ್ರೆ ಇಲ್ಲಿ ಸಾವಿತ್ರಿಬಾಯಿ ಫುಲೆ. ಮುಂದೆ ಭಾರತದ ಮೊದಲ ಮಹಿಳಾ ಕವಯಿತ್ರಿ, ಭಾರತದ ಮೊದಲ ಮಹಿಳಾ ಕವಯಿತ್ರಿ ಯಾರಂದ್ರೆ ಇಲ್ಲಿ ಅಂಡಾಳ್. ಮುಂದೆ ಅಂತರಿಕ್ಷಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ, ಅಂತರಿಕ್ಷಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಯಾರಂದ್ರೆ ಇಲ್ಲಿ ಕಲ್ಪನಾ ಚಾವ್ಲಾ. ಕಲ್ಪನಾ ಚಾವ್ಲಾ ಅವ್ರೇನಾರ ಇಲ್ಲಿ ಭಾರತದ ಅಂತರಿಕ್ಷಕ್ಕೆ ಹೋದ ಮೊದಲ ಭಾರತೀಯ ಮಹಿಳೆ ಕಲ್ಪನಾ ಚಾವ್ಲಾ. ಮುಂದೆ ಅಂತರಿಕ್ಷಕ್ಕೆ ಹೋದ ಮೊದಲ ಮಹಿಳೆ ಅಂದ್ರೆ ವಿಶ್ವದಲ್ಲಿಯೇ ಅಂತರಿಕ್ಷಕ್ಕೆ ಹೋದ ಮೊದಲ ಮಹಿಳೆ ಯಾರಂದ್ರೆ ಇಲ್ಲಿ ವಾಲೆಂಟಿನಾ ತೆರೆಶ್ಕೋವಾ. ಮುಂದೆ ಮೌಂಟ್ ಎವರೆಸ್ಟ್ ಏರಿದ ಮೊದಲ ಮಹಿಳೆ ಅಂದ್ರೆ ಮೌಂಟ್ ಎವರೆಸ್ಟ್ ಅದನ್ನ ಮೌಂಟ್ ಎವರೆಸ್ಟ್ ಏರಿರುವಂತಹ ಮೊದಲ ಮಹಿಳೆ ಯಾರಂದ್ರೆ ಇಲ್ಲಿ ಬಚೇಂದ್ರಿ ಪಾಲ್. ಮುಂದೆ ಅಂತರಿಕ್ಷಕ್ಕೆ 2 ಬಾರಿ ಹೋದ ಮೊದಲ ಮಹಿಳೆ ಅಂದ್ರೆ ಇಲ್ಲಿ ಅಂತರಿಕ್ಷಕ್ಕ 2 ಬಾರಿ ಯಾರು ಹೋಗ್ಯಾರ ಅಂದ್ರೆ ಇಲ್ಲಿ ಕ್ರಿಸ್ಟಿನ್. ಭಾರತದ ಮೊದಲ ಮಹಿಳಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ, ಈ ಗ್ರಾಮ ಪಂಚಾಯತ್ ಇರ್ತಾವ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇರ್ತಾರ ನೋಡ್ರಿ, ಆ ಅಧ್ಯಕ್ಷದಾಗೆ ಮೊದಲ ಮಹಿಳೆ ಯಾರಂದ್ರೆ ಇಲ್ಲಿ ರಾಮಮ್ಮ. ರಾಮಮ್ಮ ಅವ್ರೇನ್ರ ಮೊದಲ ಮಹಿಳಾ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಮುಂದೆ ಭಾರತದ ಮೊದಲ ಮಹಿಳಾ ಮೇಯರ್, ಭಾರತದ ಮೊದಲ ಮಹಿಳಾ ಮೇಯರ್ ಯಾರಂದ್ರೆ ಇಲ್ಲಿ ಅರುಂಧತಿ ಘೋಷ್. ಮುಂದೆ ಭಾರತದ ಮೊದಲ ಮಹಿಳಾ ಬಸ್ ಚಾಲಕಿ ಅಂದ್ರೆ ಬಸ್ ಮೊದಲ ಹೆಣ್ಮಕ್ಳು ಅಂದ್ರ ಮಹಿಳೆಯರ್ದಾಗೆ ಯಾರು ನಡೆಸ್ಯಾರ ಅಂದ್ರೆ ಇಲ್ಲಿ ಅಖಿಲ. ಏಷ್ಯಾ ರೆಕಾರ್ಡ್ ಮಾಡಿದ ಮೊದಲ ಮಹಿಳಾ ಈಜುಗಾರ್ತಿ ಯಾರಂದ್ರೆ ಇಲ್ಲಿ ವರ್ಷಾ ಮಲ್ಹೋತ್ರಾ. ಮುಂದೆ ಭಾರತದ ಮೊದಲ ಮಹಿಳಾ ವೈದ್ಯೆ, ಮೊದಲ ಮಹಿಳಾ ವೈದ್ಯ ಯಾರಂದ್ರೆ ಇಲ್ಲಿ ಆನಂದಬಾಯಿ ಜೋಶಿ. ಮುಂದೆ ಭಾರತದ ಮೊದಲ ಮಹಿಳಾ ದಂತ ವೈದ್ಯೆ ಅಂದ್ರೆ ಇಲ್ಲಿ ಹಲ್ಲುಗಳ ವೈದ್ಯ ಯಾರಂದ್ರೆ ಇಲ್ಲಿ ಶೀಲಾ ಮಲ್ಹೋತ್ರಾ. ಮುಂದೆ ಈಗ ಏನೋ ಭಾರತ, ಮುಂದೆ ನಾವು ಕರ್ನಾಟಕ ನೋಡ್ರಿ. ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲ ಅಂದ್ರೆ ಮೊದಲ ಮಹಿಳಾ ರಾಜ್ಯಪಾಲ ಯಾರಂದ್ರೆ ಇಲ್ಲಿ ಮಾರ್ಗರೆಟ್ ಅಲ್ವಾ. ಮುಂದೆ ಕರ್ನಾಟಕದ ಮೊದಲ ಮಹಿಳಾ ಸಂಸದೆ ಅಂದ್ರೆ ಸಂಸದರು ಇರ್ತಾರ, MP ಇರ್ತಾರ, MP ದಾಗ ಮೊದಲ ಮಹಿಳೆ ಯಾರಿದ್ರ ಅಂದ್ರೆ ಇಲ್ಲಿ ಸಖಿ ಮಲ್ಲಮ್ಮ. ಮುಂದೆ ಕರ್ನಾಟಕದ ಮೊದಲ ಮಹಿಳಾ ಕವಯಿತ್ರಿ ಯಾರಂದ್ರೆ ಇಲ್ಲಿ ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ.